ನಿಂಬೆ. ಹಾಯ್, ಈ ಕಡೆ ನೋಡ್ಕೊಂಡು ಮಾಡವ. ಮೆಜೆಸ್ಟಿಕ್ ಬಂದಿದ್ದೀವಿ ಇವಾಗ. ಇಲ್ಲಿಂದ ಬಸ್ ಹತ್ಬೇಕು. ಬಸ್.
ಹಾಯ್, ಹೆಲೋ, ನಮಸ್ತೆ. Welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಅಥವಾ ವಿಡಿಯೋದಲ್ಲಿ ನಾವು ಮಂತ್ರಾಲಯಕ್ಕೆ ಹೊರಟಿದ್ವಿ, ಅದರದ್ದೇ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಈ ಸಲ white and white blouse trending ಇದೆ ಅಲ್ವಾ, ಸೊ ಆ ಬ್ಲೌಸನ್ನ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ವೈಟ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊತಾ ಇದ್ದೆ, ಅಂದರೆ ನನಗೆ, ನನ್ನ ತಂಗಿಯರಿಗೆ. ಸೊ ನಮಗೆ ರೆಡಿಯಾಗಿತ್ತು, ಪಾಪುಗೆ ರೆಡಿ ಮಾಡ್ಕೊಬೇಕಿತ್ತು. ಹಾಗಾಗಿ ಅವಳಿಗೂ ಕೂಡ ಒಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡೋಣ ಟ್ರೆಡಿಷ್ನಲ್ ಆಗಿ ಅಂತ ಹೇಳ್ಬಿಟ್ಟು ಅವಳಿಗೆ ಲಂಗ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೆ. ಅವಳಿಗೂ ಕೂಡ ಬ್ಲೌಸ್ ವೈಟ್ ಇದ್ದೇನೆ. ಸೊ ಎಲ್ಲರಿಗೂ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾವು ಹೊರಡ್ತಾ ಇರೋದು ಬಂದು ಸೆಪ್ಟೆಂಬರ್ 4. ಸೊ ಹೋಗ್ಲಿಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊತಾ ಇದ್ದೀವಿ. ಆದರೆ ಏನು ಗೊತ್ತಾ, ನಮಗೆ ಇನ್ನೂ ಟಿಕೆಟೇ ಬುಕ್ ಆಗಿಲ್ಲ, ಏನಾಗುತ್ತೋ ಗೊತ್ತಿಲ್ಲ. ಹಿಂದಿನ ದಿವಸನೇ ಬುಕ್ಕಿಂಗಿಗೆ ಕೊಟ್ಬಿಟ್ಟು ಬಂದಿದ್ದೀನಿ. ಅವರು ಬೆಳಗ್ಗೆ ತನಕ ಗೊತ್ತಾಗತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ನಾನು ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು, ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಸ್ನಾನ ಮಾಡಿಕೊಂಡು, ದೇವ್ರಿಗೆ ದೀಪ ಹಚ್ಚಿ ರಾಯರ ಹೆಸರನ್ನ ಹೇಳಿಬಿಟ್ಟು ನಾನು ಹೊರಡ್ತಾ ಇದ್ದೀನಿ ಇಲ್ಲಿಂದ. ಸೊ ಗೊತ್ತಿಲ್ಲ ಏನಾಗತ್ತೆ, ಟಿಕೆಟ್ ಕತೆ ಏನು ಎತ್ತ ಅಂತ ಹೇಳ್ಬಿಟ್ಟು ನೋಡ್ಬೇಕು ಅದನ್ನು. ಸೊ ಟಿಕೆಟ್ ಬುಕ್ಕಿಂಗ್ ಮಾಡಿದಾಗ ಈ ರೀತಿ ನಮಗೆ ಒಂದು ಸ್ಲಿಪ್ ಬಂದಿತ್ತು. ಅದರಲ್ಲಿ ಇನ್ನೂ ವೆಯ್ಟಿಂಗ್ ಲಿಸ್ಟಲ್ಲೇ ತೋರಿಸ್ತಾ ಇತ್ತು. ಸೊ ನಾವು ಅಂದ್ಕೊಂಡ್ವಿ ಟಿಕೆಟ್ ಸಿಗತ್ತೆ ಬಿಡು, ಹೋಗ್ಬೋದು ಅಂತ ಹೇಳ್ಬಿಟ್ಟು. ಇದು ಟ್ರೈನಿಗೆ ಬುಕ್ ಮಾಡಿದ್ದಂತಹ ಟಿಕೆಟ್ನ ಒಂದು ಸ್ಲಿಪ್ಪು, ಅದು ವೆಯ್ಟಿಂಗ್ ಲಿಸ್ಟಲ್ಲಿ ಇತ್ತು. ಸೊ ಏನು ಮಾಡೋದು ಅಂತೇಳಿ ನನ್ನ ತಂಗಿರಿಗೆ ಕಾಲ್ ಮಾಡಿದೆ. ಸರಿ, ಹೊರಡೋದು ಹೊರಟಿದ್ದೀವಿ, ಹೇಗೋ ಹೋಗೋಣ, ಬುಕ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಬಂದ್ಬಿಡು ನೀನು ಊರಿಗೆ ಅಂತ ಹೇಳಿ ಹೇಳಿದ್ರು. ಸೊ ನಾನು ನಮ್ಮಮ್ಮ ಮನೆಗೆ ಹೋದೆ. ನಾನು ಹೋಗಿದ ತಕ್ಷಣ ನನ್ನ ತಂಗಿಯರು ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡಿದಾಳೆ, ಏನು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು ತೆಗೆದು ನೋಡ್ಕೊತಾ ಇದ್ದಾರೆ. ಅವ್ರು ನೋಡ್ತಾ ಇರುವಾಗ ನಮ್ಮ ಸಿಹಿ ಪುಟ್ಟಿ ಕೂಡ ಬಂದು ಹೆಂಗೆ ನೋಡ್ತಾ ಇದ್ದಾಳೆ ನೋಡಿ, ಅವಳ ಬ್ಲೌಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಊರಿಂದ ಹೋಗುವಾಗ ಆಲ್ಮೋಸ್ಟ್ ನನಗೆ ಊರಲ್ಲಿ ಏನು ಸಿಗುತ್ತೋ ಅದೆಲ್ಲ ತೊಗೊಂಡೋಗ್ತೀನಿ. ಸೊಪ್ಪು ಆಗಿರ್ಬೋದು, ಅಲ್ಲಿ ಕರ್ಬೇವಿನ ಸೊಪ್ಪು ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಮತ್ತು ಇಲ್ಲೆಲ್ಲ ಸೊಪ್ಪನ್ನ ಆರ್ಗ್ಯಾನಿಕ್ ಆಗಿ ಬೆಳೀತಾರೆ. ಸೊ ಅದನ್ನೆಲ್ಲ ನಾನು ತೊಗೊಂಡೋಗ್ತೀನಿ. ನಮ್ಮ ಶೋಭಂಗೆ ತುಂಬ ಇಷ್ಟ ಆಗುತ್ತೆ ನ್ಯಾಚುರಲ್ ಆಗಿ ಬೆಳೆದಿರೋದೆಲ್ಲ, ಹಾಗಾಗಿ ತೊಗೊಂಡೋಗ್ತೀನಿ. ಸೊ ಅದನ್ನೆಲ್ಲ ಚೆಕ್ ಮಾಡ್ಕೊಳ್ತಾ ಇದ್ರು. ಸೊ ಅದಾಗಿದ್ಮೇಲೆ ಮತ್ತೆ ಮಾರನೆಗೆ ಎದ್ದು ಅಲ್ಲೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ನಾನು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ ಹೆಂಗೆ ಹೋಗ್ತೀವಿ, ಹೇಗೆ ಹೋಗಿ ತಲುಪ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಹೋಗೋದಕ್ಕೆ ನಿರ್ಧಾರ ಮಾಡಿದ್ದೀವಿ, ಹೋಗೋಣ, ರಾಯರ್ ಕರೆಸ್ಕೊಳ್ತಾರೆ ಅಷ್ಟೇ ಅನ್ನೋ ಒಂದು ಇದ್ರ ಮೇಲೆ ಹೊರಟಿದ್ದೀವಿ. ಹಾಗೆ ನಾನು ಸುಮಾರು ಜನನ ವಿಚಾರಿಸ್ದೆ, ಹೆಂಗೆ ಏನು ಈ ಥರ ಟಿಕೆಟ್ ಬುಕ್ಕಿಂಗ್ ಆಗಿಲ್ಲ, ವೇಟಿಂಗ್ ಲಿಸ್ಟಲ್ಲಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ವಿಚಾರಿಸಿದಾಗ ಎಲ್ಲರೂ ಹೇಳಿದ್ದು, ಪರವಾಗಿಲ್ಲ ನಿಮಗೆ ಟಿಕೆಟ್ ಬುಕ್ ಆಗಿಲ್ಲ ಅಂತ ಹೇಳಿದ್ರೆ ಹೋಗಿ, ಹೇಗೋ ರಾಯರ್ ಕರೆಸ್ಕೊಳ್ತಾರೆ ಅಂತ. ಆಮೇಲೆ ನಮ್ಮ ಅಣ್ಣ ಒಬ್ಬರು ಮುಂಚೆ ಹೋಗಿದ್ರು, ಅವ್ರನ್ನ ಕೇಳಿದೆ, ಅವ್ರು ಹೇಳಿದ್ರು ಟ್ರೈನ್ ಟಿಕೆಟ್ ಬುಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನಾರ್ಮಲ್ ಟಿಕೆಟ್ ಸಿಗುತ್ತಲ್ಲ ಅದನ್ನು ತೊಗೊಂಡು ಹೋಗ್ಬೋದು, ಇಲ್ಲ ಬಸ್ಸಲ್ಲಿ ಹೋಗ್ತೀರಾ ಅಂದರೆ ಬಸ್ಸಲ್ಲಿ ಹೋಗ್ಬೋದು, ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಹೇಳ್ದ. ಮತ್ತು ನನ್ನ ಫ್ರೆಂಡನ್ನು ವಿಚಾರಿಸ್ದೆ, ಅವರು ಹಾಗೆ ಹೇಳಿದ್ರು, ಬಸ್ ಹೋಗ್ತವೆ, ಬೇಜಾನ್ ಬಸ್ ಹೋಗ್ತವೆ, ಬಸ್ಸಲ್ಲಿ ಹೋಗ್ಬೋದು ನೀವು ಆರಾಮ್ಸೆ ಹೋಗಿ ಅಂತ ಹೇಳಿ ಹೇಳಿದ್ರು. ಸೊ ಎಲ್ಲರೂ ಪಾಸಿಟಿವ್ ಆಗೇ ಹೇಳಿದ್ರಿಂದ ಸೊ ಏನೋ ಒಂದು ಆಗತ್ತೆ, ಇಲ್ಲಿಂದ ಹೊರಡೋಣ ನಾವು ಫಸ್ಟ್ಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಂದರೆ ನಾವು ನಾವೇ ಆಗಿದ್ರೆ ಏನೂ ಟೆನ್ಷನ್ ಇರಲಿಲ್ಲ ನಮಗೆ, ಜೊತೆಗೆ ಪಾಪು ಇದ್ಲಲ್ವ, ಅದೊಂದು ಟೆನ್ಷನ್ ಇತ್ತು ಅಷ್ಟೇನೆ. ಸೊ ಹಂಗೋ ಹಿಂಗೋ ಹೇಗೋ ಮಾಡಿಕೊಂಡು ಒಂದು ದೃಢ ನಿರ್ಧಾರ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ದೃಢ ಸಂಕಲ್ಪ, ದೃಢ ನಿರ್ಧಾರನ ಮಾಡಿಕೊಂಡು ದೇವ್ರೇ ನಿನ್ನ ಸನ್ನಿಧಿಗೆ ಬರೋದಕ್ಕೆ ಹೊರಟಿದೀವಿ, ಇಷ್ಟು ದಿವಸ ನಮಗೆ ಆಗಿರ್ಲಿಲ್ಲ, ಇವಾಗ ಒಂದು ನಿರ್ಧಾರನ ಮಾಡ್ಕೊಂಡು ಹೊರಟಿದೀವಿ, ನಿನ್ನ ಸನ್ನಿಧಿಗೆ ಕರೆಸ್ಕೊಳ್ಳೋದು ನಿನ್ನ ಕೆಲಸ ಕಣಪ್ಪ ಅಂತ ಹೇಳ್ಬಿಟ್ಟು ನಾವು ದೇವರಿಗೆ ಕೈ ಮುಗ್ದು ಹೊರಟ್ವಿ. ಸೊ ಹೇಗೋ ಹೋಗಿ ತಲುಪಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು, ನನ್ನ ತಂಗಿಯರು, ನನ್ನ ಫ್ರೆಂಡು ಮತ್ತು ನನ್ನ ತಂಗಿ ಹಸ್ಬೆಂಡ್ಸು ಹೋಗ್ತಾ ಇದ್ದಿದ್ದು. ಸೊ ಇಷ್ಟು ಜನ ಮನೆಯಲ್ಲೇ ಎಲ್ಲ ರೆಡಿ ಮಾಡಿಕೊಂಡು, ಅಂದರೆ ಮನೆಯಲ್ಲೇ ಪುಳಿಯೋಗರೆ, ಮೊಸರನ್ನ ಆ ಥರ ಎಲ್ಲ ರೆಡಿ ಮಾಡಿಕೊಂಡು ಮನೇಲಿ ದೇವ್ರಿಗೆ ಕೈ ಮುಗ್ದು ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಿಕೊಂಡು ಹೊರಟಿದ್ದೀವಿ. ಇಲ್ಲಿಂದ
ಟ್ರೈನ್ ಟಿಕೆಟು ಹೆಂಗೆ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ನಾನು ನಮ್ಮ ಇಲ್ಲಿ ಸೈಬರ್ ಸೆಂಟರ್ ಏನಿದೆ ಅಲ್ಲಿ ಹೋಗಿ ವಿಚಾರಿಸಿದಾಗ ಅವ್ರು ಹೇಳಿದ್ರು, ನಾಳೆ ಅಂತ ಬುಕ್ ಮಾಡ್ಕೊಬೋದು, ಟ್ರೈನ್ದು ಏನು ಪ್ರಾಬ್ಲಮ್ ಇಲ್ಲ, ತತ್ಕಾಲ್ ಅಂತ ಹೇಳಿದೆ, ಅದರಲ್ಲಿ ಬುಕ್ ಮಾಡ್ಬೋದು ಮೇಡಮ್ ಅಂತ ಹೇಳಿ ಹೇಳಿದ್ರು. ನಾನು ಆ್ಯಕ್ಚುಲಿ 1-1.5 ತಿಂಗಳ ಹಿಂದೆನೇ ನಾವು ಯೋಚನೆ ಮಾಡ್ಕೊಂಡಿದ್ದು, ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ವ, ಆ ಟೈಮಲ್ಲೇ ಯೋಚನೆ ಮಾಡ್ಕೊಂಡಿದ್ವಿ ಹಬ್ಬ ಆದ ಮಾರನೆಗೆನೆ ಹೋಗಬೇಕು ಅಂತ. ಆ ಟೈಮಲ್ಲಿ ಮಂತ್ರಾಲಯದಲ್ಲಿ ಆರಾಧನೆ ಎಲ್ಲ ಇತ್ತು ರಾಯರ್ದು, ಅವಾಗ ಫುಲ್ ಬ್ಯುಸಿ ಇರುತ್ತೆ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಬೇಡ ಆ ಟೈಮಲ್ಲಿ, ನೆಕ್ಸ್ಟ್ ಹೋಗಿ ಅಂತ ಹೇಳಿ ಹೇಳ್ದ. ಸರಿ ಅಂತ ಹೇಳಿ ಇವಾಗ ಮಾಡಕ್ ಹೋದ್ರೆ ಅದು ಆ ರೀತಿ ಪ್ರಾಬ್ಲಮ್ ಆಯ್ತು. ಸೊ ಹಂಗಾಗಿ ನಮಗೆ ಟಿಕೆಟ್ ಪ್ರಾಬ್ಲಮ್ ಆಯ್ತು, ಟಿಕೆಟ್ ಸಿಗ್ಲಿಲ್ಲ, ಅದು ಕ್ಯಾನ್ಸಲ್ ಆಯ್ತು ಕೊನೆಗೂ ಕೂಡ.
ಈ ಕಡೆ ನೋಡ್ಕೊಂಡ್ ಮಾಡವ. ಮುತ್ತ ಕೊಡು.
ನಂಗೆ ಕೊಡು ಪಾಪ.
ಮುತ್ತ ಕೊಡು.
ಪಪ್ಪಿ ಕೊಡು.
ಪಪ್ಪಿ ಕೊಡು ಅಮ್ಮಂಗ, ರೇಖಮ್ಮಂಗ ಪಪ್ಪಿ ಕೊಡಲ್ವಾ?
ಮನೇಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಪ್ಪ ಅಮ್ಮಂಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ನಮ್ಮೂರ ಗ್ರಾಮ ದೇವತೆ ಮಾರಮ್ಮಂಗೂ ಕೂಡ ನಮಸ್ಕಾರ ಮಾಡಿಕೊಂಡು ನಾವು ಹೊರಟಿದ್ವಿ. ಊರಿಂದ ಸಿಟಿ ಬಸ್ ಸ್ಟಾಪಿಗೆ ಬಂದ್ವಿ ಮೈಸೂರಿಗೆ. ಅಲ್ಲಿ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಏನಾದರೂ ಬೇಕಾಗತ್ತೆ ಬಸ್ಸಲ್ಲಿ ಅಂತ ಹೇಳ್ಬಿಟ್ಟು, ಸಿಹಿ ಏನಾದರೂ ಕೇಳಿದ್ರೆ ಬೇಕಾಗತ್ತಂತ ಹೇಳಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡ್ವಿ. ಇವಾಗ ನಾವು ಬೆಂಗಳೂರು ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಹಾಳು ಮಾಡ್ತಾಳೆ.
ಹಾಯ್ ಫ್ರೆಂಡ್ಸ್ ಮಾಡು.
ಅವ್ರಿಗೆ ಅಕ್ಕಂಗೆ ಹಾಯ್.
ಓ, ಇಲ್ಲಿ ಕೆಳಗಡೆಯಿಂದ ಹೋಗೋದಿದು. ಅಲ್ಲಿ ಹಾಯ್ ಮಾಡ್ತಾಳೆ ಇಲ್ಲಿ. ಕೂಗು ಅಕ್ಕಾನು ಅಕ್ಕಾನು. ಅಲ್ಲಿ ನೋಡ್ದ.
ಮೈಸೂರಲ್ಲಿ ಬಸ್ ಹತ್ತಿ ಬೆಂಗಳೂರಿಗೆ ರೀಚ್ ಆಗೋವರೆಗೂ ನಮ್ಮ ಸಿಹಿ ಜೊತೆ ಆಟ ಆಡೋದೇ ಆಯಿತು. ಅವಳು ಎಲ್ಲರನ್ನೂ ಅಕ್ಕ, ಅಣ್ಣ, ತಾತ ಅಂತ ಎಲ್ಲ ಅಂದ್ಕೊಂಡು ಎಲ್ಲರನ್ನೂ ಮಾತಾಡಿಸ್ತಾ ಇದ್ಲು. ಸೊ ಅವಳಿಗೆ ಅವು ಮೂರೇ ಅನ್ನಕ್ಕೆ ಬರೋದು, ಇನ್ನೂ ಏನು ಅನ್ನಕ್ಕೆ ಬರಲ್ಲ. ತಾತ ಅಂತ ಚೆನ್ನಾಗ್ ಅಂತಾಳೆ, ಅಕ್ಕ ಅಣ್ಣ ಅಂತ ಚೆನ್ನಾಗ್ ಅಂತಾಳೆ. ಸೊ ಹಂಗಾಗಿ ನಮ್ಮ ಸೀಟ್ ಪಕ್ಕದಲ್ಲೇ ಒಂದು ಹುಡುಗಿ ಇತ್ತು, ಅವಳನ್ನ ಅಕ್ಕ ಅಕ್ಕ ಅಂತ ಎಲ್ಲ ಮಾತಾಡಿಸುತ್ತಾ ಇದ್ಲು. ಸೊ ಅದ್ರದ್ದು ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ, ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ಒಂದು ನಾಯಿ ಮರಿನ ಕೂಡ ಯಾರೋ ಕರ್ಕೊಂಬಂದಿದ್ರು, ಅದಕ್ಕೆ 7,000 ಕೊಟ್ಟು ಅವರು ಅದನ್ನ ಪರ್ಚೇಸ್ ಮಾಡಿದ್ದಂತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಅವಳನ್ನ ಆಟ ಆಡಿಸ್ಕೊಂಡು ನಾವು ಬ್ಯಾಂಗ್ಳೂರಿಗೆ ರೀಚ್ ಆಗ್ತಾ ಇದೀವಿ ಇವಾಗ.
ಸಿ ಹಾಯ್ ಮಾಡು, ಸಿ ಹಾಯ್ ಮಾಡು ನಾಯಿ. ಸಿ ಬಾಬು, ನಾಯಿಗೆ thank you ಕೊಡು, ಶೇಕ್ ಹ್ಯಾಂಡ್ ಕೊಡು.
ನಾಯಿ thanks ಕೊಡು ಪಾಪು. ನಿನ್ನೆ ನೋಡ್ತೈತೆ ಪಾಪು.
ಶೇಕ್ ಹ್ಯಾಂಡ್ ಕೊಡು ಬಾಬು.
ವಾ, ಎದ್ರುಕೊಳ್ಳಲ್ಲ.
ಮಾತಾಡ್ಸು, ಹಾಯ್ ಏನು ಹಾಯ್ ಮಾಡು. ಓ, ಅಲ್ಲಿ ತಾಯ್ತೆಲ್ಲ ಹಾಕೋರಕ್ಕವ ನಾಯಿಗುನು. ಹಿಡ್ಕೊ ಹಿಡ್ಕೊ ಬಾಬು, ಹಿಡ್ಕೊ. ಬೇಡವಾ? ಮೆಜೆಸ್ಟಿಕ್ ಬಂದಿದ್ದೀವಿ ಇವಾಗ. ಇಲ್ಲಿಂದ ಬಸ್ ಹತ್ಬೇಕು. ಬಸ್ ಎಷ್ಟೊತ್ತಿಗಿದೆ ಏನಂತ ಗೊತ್ತಿಲ್ಲ.
ನಾವು ಮೆಜೆಸ್ಟಿಕ್ಕಿಗೆ ತಲುಪಿದಾಗ ರಾತ್ರಿ 7 ಗಂಟೆ ಏನೋ ಆಗಿತ್ತು. ಸೊ ಅಲ್ಲಿ ನಾವು ಬಸ್ ಇಳಿದ್ಬಿಟ್ಟು ಏನಾದರೂ ಸ್ನ್ಯಾಕ್ಸ್ ಬೇಕಾದರೆ ತಿನ್ಕೊಳ್ಳೋಣ, ಇನ್ನು ಮಧ್ಯೆ ಎಲ್ಲೂ ಸಿಗಲ್ಲ ಅಂತೇಳಿ ಶೋಭಾ, ಸಿಹಿ, ಪ್ರಕಾಶ್ 3 ಜನನು ಸ್ನ್ಯಾಕ್ಸ್ನ ತಿಂದರು. ನಾವು ಮನೆಯಿಂದನೇ ಪುಳಿಯೋಗರೆ, ಮೊಸರು ಅನ್ನ ಎಲ್ಲ ತೊಗೊಂಡೋಗಿದ್ವಲ್ವ, ಸೊ ಬಸ್ ಹತ್ತು ಕುತ್ಕೊಂಡು ನಾವು ಅದನ್ನು ತಿಂತಾ ಇದ್ದೀವಿ. ಸೊ ನಾವು ಬಸ್ ಹತ್ತಿದ್ದಾಗ ಟೈಮ್ ಬಂದು 9:30 ಏನೋ ಆಗಿತ್ತು. ಅವ್ರು ಅಲ್ಲಿಂದ ಹೊರಟಿದ್ದು 10:30 ಏನೋ ಆಗಿತ್ತು. ಸೊ ಅಲ್ಲಿ ವಿಡಿಯೋ ಮಾಡೋಣ ಅಂದ್ಕೊಂಡ್ರೆ ಲೈಟಿಂಗ್ಸ್ ಕರೆಕ್ಟಾಗಿರಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ ಇಲ್ಲಿ ಸಿಹಿ, ಪ್ರಕಾಶು ಮತ್ತು ಶೋಭಾ ಇದ್ದಾರೆ, ಈ ಕಡೆ ಅನು ಮತ್ತು ರೇಖಾ ಇದ್ದಾರೆ. ಸೊ ಆದಷ್ಟು ಎಷ್ಟಾಯಿತು ಅಷ್ಟನ್ನು ವಿಡಿಯೋ ಮಾಡಿದ್ದೀನಿ, ಕರೆಕ್ಟಾಗಿ ವಿಡಿಯೋ ಮಾಡಿಲ್ಲ. ಸೊ 10:30ಗೆ ನಾವು ಇಲ್ಲಿಂದ ಹೊರಡ್ತಾ ಇರೋದು. ಮೆಜೆಸ್ಟಿಕ್ಕಿಂದ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಹೇಳಿದ್ರೆ ನಾವು ನಮಗೆ ರಾಯಚೂರಿಗೆ ಫಸ್ಟು ಬಸ್ ಸಿಗುತ್ತೆ. ಸೊ ನಾವು ಇಲ್ಲಿಂದ ರಾಯಚೂರಿಗೆ ಹೋಗ್ಬೇಕಾಗುತ್ತೆ. ಸೊ ನಾವಿವಾಗ ಹತ್ತಿರೋ ಬಸ್ ಕೂಡ ರಾಯಚೂರು ಬಸ್ಸೇನೆ. ಇಲ್ಲಿಂದ ನಮಗೆ ರಾಯಚೂರು ತನಕ ಫ್ರೀ ಟಿಕೆಟೇ ಇರುತ್ತೆ, ಅಂದರೆ ಆಧಾರ್ ಕಾರ್ಡ್ ಟಿಕೆಟೇನೆ ಇರುತ್ತೆ. ಅಲ್ಲಿಂದ ನೋಡಬೇಕು ಯಾವ ರೀತಿ ತಗೊಳ್ತಾರೆ ಅಂತ ಹೇಳಿ. ಸೊ ಮೆಜೆಸ್ಟಿಕ್ಕಿಂದ ಹೊರಟ ಬಸ್ಸು ಬೆಳಗಿನ ಜಾವ 7 ಗಂಟೆಗೆ ರೀಚ್ ಆಗುತ್ತೆ ಅಂತ ಹೇಳಿದರು. ಅಲ್ಲಿ ಮಧ್ಯದಲ್ಲಿ ಶಿರಾದಲ್ಲಿ ಒಂದ್ಸಲ ಸ್ಟಾಪ್ ಕೊಟ್ಟಿದ್ರು. ಮತ್ತೆ ಇನ್ನೊಂದು ಊರಲ್ಲೆಲ್ಲೋ ಒಂದ್ ಕಡೆ ಸ್ಟಾಪ್ ಕೊಟ್ಟಿದ್ರು, ಎರಡು ಕಡೆ ಸ್ಟಾಪ್ ಕೊಟ್ಟಿದ್ರು. 7 ಗಂಟೆಗೆ ರೀಚ್ ಆಗ್ತೀನಿ ಅಂತ ಹೇಳ್ದವರು 7 ಗಂಟೆಗೆ ರೀಚ್ ಆಗ್ಲಿಲ್ಲ, 9 ಗಂಟೆಗೆ ರೀಚ್ ಆದ್ರು ಬೆಳಗ್ಗೆ. ಅದೇನು ರೋಡ್ ಸರಿ ಇರ್ಲಿಲ್ವೋ ಏನೋ, ಅಥವಾ ಡ್ರೈವರಿಗೆ ಸರಿಯಾಗಿ ಓಡ್ಸಕ್ ಆಗ್ತಿರ್ಲಿಲ್ವೋ ಏನೋ, ಒಟ್ನಲ್ಲಿ 7:30ಗೆ ಅವರು ರಾಯಚೂರ್ನ ರೀಚ್ ಆಗಿದ್ದು. ಸೊ ನಾವು ಅಲ್ಲಿ ಬಸ್ ಇಳಿದು ಮತ್ತೆ ಇನ್ನೊಂದು ಬಸ್ ಹತ್ಕೊಬೇಕಾಗಿತ್ತು. ಸೊ ನಾನು ಅಲ್ಲಿ ಹೋಗುವಾಗ ಒಂದು ವಿಡಿಯೋ ಮಾಡಿದ್ದೆ. ಅಲ್ಲೆಲ್ಲ ಹತ್ತಿ ಅಂದ್ರೆ ಕಾಟನ್ ಬರುತ್ತಲ್ವ, ಅದನ್ನ ಬೆಳಿತಾರೆ ಜಾಸ್ತಿ ಅನ್ಕೊಂತೀನಿ. ಸೊ ಎಲ್ಲ ಕಡೆ ಅದನ್ನೇ ಹಾಕಿದ್ರು. ಸೊ ನಾವಲ್ಲಿ ಹೋಗ್ತಾ ಹಂಗೆ ಎರಡು ಗಣೇಶನ್ನ ವಿಸರ್ಜನೆ ಮಾಡ್ತಾ ಇದ್ರು. ಸೊ ಜೋಡಿ ಗಣಪ ಎರಡು ಕೂಡ ತುಂಬಾನೇ ಚೆನ್ನಾಗಿದ್ವು. ಸೊ ಅದೊಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ನಾನು. ರಾಯಚೂರಲ್ಲಿ, ಇದು ರಾಯಚೂರಲ್ಲಿ ಗಣೇಶ ವಿಸರ್ಜನೆ ನಡೀತಾ ಇದ್ದ ಟೈಮಲ್ಲಿ ನಾವು ಹೋಗಿದ್ದು, ಆವಾಗ ಅಲ್ಲೊಂದು ವಿಡಿಯೋನ ಮಾಡ್ಕೊಂಡಿದ್ದೆ. ನಮ್ ಸಿಹಿ ಗಣೇಶನ ನೋಡಿದ ತಕ್ಷಣ ವಿದ್ಯಾ ಗಣಪತಿ ಕೇಂದ್ರ ಜಯ ಜಯ ಅಂತ ಹೇಳಿ ಕೂಗ್ತಾ ಇದ್ಲು. ಸೊ ನಾವಿವಾಗ ರಾಯಚೂರಲ್ಲಿ ಇಳಿದು ಅಲ್ಲಿಂದ ಮಂತ್ರಾಲಯ ಬಸ್ಸನ್ನ ಹತ್ತಿದೀವಿ. ರಾಯಚೂರಲ್ಲಿ ಇಳಿದಿದ ತಕ್ಷಣ ನಾವೇನು ಬಸ್ಸಿಗೆ ವೆಯ್ಟ್ ಮಾಡೋ ಹಂಗೆ ಇರಲಿಲ್ಲ. ಇಳಿದಿದ ತಕ್ಷಣ ಕೂಗ್ತಾ ಇದ್ರು ಮಂತ್ರಾಲಯ ಮಂತ್ರಾಲಯ ಅಂತ ಹೇಳಿ. ಸೊ ಹೋಗ್ಬಿಟ್ಟು ಬೇಗ ಬಸ್ ಹತ್ಕೊಂಬಿಟ್ವಿ. ನಮಗೆ ಅಲ್ಲಿಂದ ಟಿಕೆಟು ಅರ್ಧದವರೆಗೆ ಫ್ರೀ ಇರುತ್ತೆ. ಅಲ್ಲಿ ಬಾರ್ಡರ್ ಸಿಗತ್ತೆ, ಅಂದರೆ ಎಂಡ್ ಕರ್ನಾಟಕ ಎಂಡ್ ಬಾರ್ಡರ್ ಸಿಗತ್ತೆ. ಅಲ್ಲಿಂದ ನಮಗೆ 37 ರೂಪಾಯಿ ಚಾರ್ಜ್ ಇರುತ್ತೆ ಲೇಡೀಸಿಗೆ. ಹುಡುಗರಿಗೆ ಡೈರೆಕ್ಟಾಗಿ ರಾಯಚೂರಿಂದ ಮಂತ್ರಾಲಯಕ್ಕೆ 137 ರೂಪಾಯಿನೋ ಚಾರ್ಜ್ ಇತ್ತು. ಸೊ ನಾವು ಹಂಗೋ ಹಿಂಗೋ ಅಂತೂ ಇಂತೂ ರಾಯರ ಸನ್ನಿಧಿಗೆ ಬಂದು ತಲುಪಿದೀವಿ, ಅಂದರೆ ಮಂತ್ರಾಲಯಕ್ಕೆ ಬಂದು ಇಳಿದಿದ್ದೀವಿ. ಸೊ ಇದಿಷ್ಟು ನನ್ನ ಜರ್ನಿ ಆಗಿತ್ತು. ನಾನು ನಮ್ಮ ಹಸ್ಬೆಂಡ್ ಮನೆಯಿಂದ ಹೊರಟು ಮಂತ್ರಾಲಯಕ್ಕೆ ಬಂದು ಇಳಿದಂತಹ ಒಂದು ಜರ್ನಿಯ ವಿಡಿಯೋ ಆಗಿತ್ತು. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಲ್ಲಿ ಏನೇನಾಯಿತು, ನಾವು ಹೇಗೆ ದೇವ್ರ ದರ್ಶನ ಎಲ್ಲ ಮಾಡಿದ್ವಿ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾ, thank you for watching friends, bye, take care.